ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಗೊಡಕೆನಿಟ್ಟಿ ಗ್ರಾಮದಲ್ಲಿ ಸಿಗರೇಟ್ಹಣ ಕೇಳಿದ್ದಕ್ಕಾಗಿ ಪಾನ್ ಶಾಪ್ ಮಾಲೀಕ ಯಲ್ಲಪ್ಪ ನಾಯಕನನ್ನ ನಾಲ್ವರು ಯುವಕರು ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಮಂಗಳವಾರ ರಾತ್ರಿ ಘಟನೆ ನಡೆದಿದೆ. ಯುವಕರು ಎರಡು ಸಿಗರೇಟ್ ಮತ್ತು ನೀರಿನ ಬಾಟಲಿಗಳನ್ನು ತೆಗೆದುಕೊಂಡು ಹಣ ಕೊಡದೆ ಹೋಗುತ್ತಿದ್ರು. ಈ ವೇಳೆ ಯಲ್ಲಪ್ಪ ನಾಯಕ್ ಪ್ರಶ್ನಿಸಿದ್ದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಯಲ್ಲಪ್ಪರನ್ನ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ.
ಹೇಳಣ್ಣ, ಏನೇನಾಯ್ತು?
ಅವ್ರ ಜಾತ್ರೆ ಮುಗಿಸ್ಕೊಂಡ ಕುಡ್ದು ಫುಲ್ ಟೈಟಾಗಿ ಬಂದಿರ್ರಿ. ಬಂದ ಮೇಲೆ ಇವ್ರ ಅಂಗಡಿ ಮುಚ್ಕೊಂಡು ಹೋಗೋ ಟೈಮ್ದಾಗ ಇವ್ರನ್ನ ತರಿಬಿಸಿ ಸಿಗರೇಟ ನೀರು ಬಾಟಲ್ ಬೇಡಿದಾರ. ಬೇಡಿದಕ್ಕೆ ಅವ ಪಾಪ ಕೊಟ್ಟಾನ, ಅವನೇನು ತಪ್ಪಿಲ್ಲ ಕೊಟ್ಟಾನು. ಕೊಟ್ಟಿದ್ ರೊಕ್ಕ ಇಸ್ಕೊರಕ್ಕೆ ಹೋಗಾರ ಇವ್ರ ಡೈರೆಕ್ಟ್ ಐದು ಮಂದಿ ನಾಲ್ಕು ಮಂದಿ ಬಡಿಯಾಕ ಚಲೋ ಮಾಡ್ಬಿಟ್ಟಾರ. ನಾಲ್ಕು ಮಂದಿ ಬಡಿಯಾನ ನೀವು ಚಿರಾಡಿದಾನ ಚಿರಾಡನ ನಾವು ಎದ್ದು ನೋಡೋಕಂತ ಇಬ್ಬರು ಬಡ್ದು ಓಡಿ ಹೋಗಿಬಿಟ್ಟಾರ. ಆಮೇಲೆ ಇವ್ರು ಇನ್ನಿಬ್ರು ಇವನ್ ಬಡ್ದು ಓಡಿ ಹೋಗತ್ರು. ಅವ್ರು ನಾವು ಬಂದು ಹಿಡ್ಕೊಂಡಿದ್ದು ರೀ. ಹಿಡ್ಕೊಂಡು ನೀವು ಯಾವ ಊರಾರ ಅಂತ ಎಲ್ಲ ಕ್ಯಾನ ಕಡೋಲ್ಯಾರ ಅಂತ ಹೇಳಿ ಅವರು ಓಡಿ ಹೋಗತ್ತಿರ. ಅವ್ರನ್ನ ತರಿಬಿ ನಾವು ಫೋಟೋ ಗಿಟೋ ತಕೊಂಡವ್ರಿ.
ಭಾಳ ಜನ ಇದ್ರಿ.
ಅವ್ರ ನಾಲ್ಕು ಜನ ಅದ್ರಿ. ಒಂದು ಟಾಟಾ ಏಸ್ ಮೊದಲು ಹೋಗಿತ್ರಿ, ನಾವು ಬರೋಕ್ಕಿಂತ ಮುಂಚೆ ಹೋಗಿತ್ರ ಅದ. ಇವ್ರು ನಾಲ್ಕು ಜನ ಅಂತ ಇವ್ರನ್ನ ಬಡ್ದದ್ದು ಕರೀರಿ. ನಾಲ್ಕು ಜನ ಅದ್ರಿ ಅವ್ರು.
ಎದ್ರ ಸಲುವಾಗಿ ಏನಾಯ್ತು?
ಈ ಸಿಗರೇಟ್ ಸಲುವಾಗಿ ರೀ, ಒಂದು ಸಿಗರೇಟ್ ಸಲುವಾಗಿ ರೀ. ಸಿಗರೇಟ ನೀರು ಬಾಟಲ್ ತೊಗೊಂಡ್ರೆ ಇಸ್ಕೊಂಡದ್ದ ಕಿರಾಣಿ ಅಂಗಡಿ ಅವ್ರು ರೊಕ್ಕ ದುಡ್ಡು ಕೇಳಿದಕ್ಕೆ ಬಡಿಯತ್ತಾರ ಅವ್ರು.
ದುಡ್ಡು ಕೇಳಿದ್ದೆ. ಹಾಂ, ನಮ್ನ್ಯಾಗ ದುಡ್ಡು ಕೇಳ್ತೀವಿ.
ಹಾಂ, ನಮ್ಮ ಮನ್ಯಾಗ ದುಡ್ಡು ಕೇಳ್ದಾರಿ. ಇಲ್ಲ, ಅವ್ರು ಧಮ್ಕಿನ ಕೊಡ್ತಾರ. ಧಮ್ಕಿ ಕೊಟ್ಟ ದಾದಾಗಿರಿ ಮಾಡಿದಾರ ಅವ್ಗೆ. ಮತ್ತು ಅವ್ನ ಅಂಗಡಿ ಚಾವಿನೂ ಕಸ್ಕೊಂಡ ಮುಚ್ಚಿಟ್ಕೊಂಡ್ಬಿಟ್ಟಾರ. ನೀ ಹೆಂಗೆ ಹೋಗ್ತಿ ಹೋಗು, ಹಂಗೆ ಮಾಡಿ ಅಂಗಡಿ ಚಾವಿ ಮುಚ್ಚಿಟ್ಕೊಂಡ್ಬಿಟ್ಟಾರ. ಭಾಳ ಬಡ್ದಾರ ಅವ್ರ.
ಭಾಳ ಬಡ್ದಾದ್ಮೇಲೆ ಡೆತ್.
ಬಡ್ದ್ಮೇಲೆ ಆಮೇಲೆ ಇವ ಏನು ಮಾಡ್ಯಾನ್ರಿ, ಮತ್ತೆ ಒಂದು ಸ್ವಲ್ಪ ನೀರು ಕುಡ್ದಾನ, ಮನೆಗೆ ಹೋಗಿ ನೀರು ಕುಡ್ದಾನ. ನೀರು ಕುಡ್ದ ದವಾಖಾನೆಗೆ ಒಯ್ಯೋದಕ್ಕಂದ್ರೆ ಹಿಂಗಾಗಿ ಬಿಟ್ಟೈತ್ರಿ ಅದು.
ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಪ್ಪ ಮರ್ಕಟ್ರಿ.